ಹಾಯ್ ಹಲೋ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಬೆಂಗಳೂರು, ಯಶವಂತಪುರ ಮತ್ತು ಜಿಲ್ಲೆದಲ್ಲಿ ಇಂದಿನ ಎಷ್ಟು ರೇಟ, ಮಾರ್ಕೆಟದಲ್ಲಿ ಎಷ್ಟು ಇವತ್ತಿಂದು ಟೆಂಡರ್ ಆಗಿದೆ ಅದನ್ನು ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ನೋಟಿಫಿಕೇಷನ್ನಿಂದ ತಮಗೆ ವಿಡಿಯೋ ಬರ್ತಾ ಇರ್ತವೆ. ಶುಂಠಿ, ಈರುಳ್ಳಿ, ಅರಿಶಿಣ ಇದನ್ನು ಬೆಲೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ದೇವಸ್ಥಾನದ ಟ್ರಾವೆಲು ಎಲ್ಲ ಕಡೆ ಚರಿತ್ರೆ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ವಿಡಿಯೋ ನೋಡಿ. ಇಂದಿನ ಮಾರ್ಕೆಟ್ ಬೆಲೆ ನೋಡೋದಾದರೆ 625 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ 930 ರೂಪಾಯಿ ಒಂದು ಕ್ವಿಂಟಲು. ಮಧ್ಯಮ ಬೆಲೆ ನೋಡೋದಾದರೆ 1300 ರೂಪಾಯಿ, 1455 ರೂಪಾಯಿ, 1800 ರೂಪಾಯಿ ತನಕ ಇಂದಿನ ಮಾರ್ಕೆಟ್ ಬೆಲೆ ಇದೆ. ಯಶವಂತಪುರ ಹಾಗೂ ಬೆಂಗಳೂರು ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ಮತ್ತು ವೈಟ್ ಈರುಳ್ಳಿ ಬೆಲೆ ನೋಡೋದಾದರೆ 550 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ 800 ರೂಪಾಯಿ ಒಂದು ಕ್ವಿಂಟಲು, 1050 ರೂಪಾಯಿ ಒಂದು ಕ್ವಿಂಟಲು ವೈಟ್ ಈರುಳ್ಳಿ. ಮೈಸೂರಲ್ಲಿ ನೋಡೋಣ ಬನ್ನಿ ಈರುಳ್ಳಿ ಬೆಲೆ 650 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿಗೆ ಒಂದು ಕ್ವಿಂಟಲು, 1030 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿಗೆ ಒಂದು ಕ್ವಿಂಟಲು, 1450 ರೂಪಾಯಿಗೆ ಒಂದು ಕ್ವಿಂಟಲು, 1700 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾರ್ಕೆಟ್ ಬೆಲೆ ಗರಿಷ್ಠ ಮತ್ತು ಕನಿಷ್ಠ ಮಧ್ಯಮ ಬೆಲೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ಫೇಮಸ್ ಈರುಳ್ಳಿ 350 ರೂಪಾಯಿ ಚಿಕ್ಕದು ಸ್ಮಾಲ್. ಇನ್ನೊಂದು ನೋಡೋದಾದರೆ 800 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ ಮಧ್ಯಮ ಬೆಲೆ ನೋಡೋದಾದರೆ 1155 ರೂಪಾಯಿ ಒಂದು ಕ್ವಿಂಟಲು, 1350 ರೂಪಾಯಿ ಒಂದು ಕ್ವಿಂಟಲು, 1600 ರೂಪಾಯಿ, 1730 ರೂಪಾಯಿ ಒಂದು ಕ್ವಿಂಟಲು, 1800 ರೂಪಾಯಿ ತನಕ ಇಂದಿನ ಬಿಜಾಪುರ ಬೆಲೆ ಇದೆ. ಬೆಳಗಾವಿಯಲ್ಲಿ ನೋಡೋದಾದರೆ 800 ರೂಪಾಯಿ ಕ್ವಿಂಟಲ್ ಹಿಡ್ಕೊಂಡು ಇದರಿಂದ 1650 ರೂಪಾಯಿ ತನಕ ಬೆಳಗಾವಿಯಲ್ಲಿ ಇದೆ. ಮಧ್ಯಮು, ಮೀಡಿಯಮು ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿದ್ದರೆ 1700 ರೂಪಾಯಿ ತನಕ ಇದೆ. ಇನ್ನೊಂದು ನೋಡೋದಾದರೆ ಕಲಬುರಗಿ. ಕಲಬುರಗಿಯಲ್ಲಿ ನೋಡೋದಾದರೆ 450 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಮಧ್ಯಮ ಬೆಲೆ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು, 930 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ ಸ್ಟ್ಯಾಂಡರ್ಡ್ ದಪ್ಪ ಚೆನ್ನಾಗಿದ್ದಿದ್ದು ನೋಡೋದಾದರೆ 1650 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿ ತನಕ ಇದೆ. ಒಳ್ಳೆ ದಪ್ಪ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು ಡ್ರೈ ಈರುಳ್ಳಿ.
ಇನ್ನೊಂದು ರಾಯಚೂರಲ್ಲಿ ನೋಡೋದಾದರೆ 350 ರೂಪಾಯಿಗೆ ಒಂದು ಕ್ವಿಂಟಲು, 600 ರೂಪಾಯಿ. ಮಧ್ಯಮ ನೋಡೋದಾದರೆ 1000 ರೂಪಾಯಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ಇಂದಿನ ಈರುಳ್ಳಿ ಚೆನ್ನಾಗಿ ಕ್ವಾಲಿಟಿ ನೋಡೋದಾದರೆ 1800 ರೂಪಾಯಿ ತನಕ ಇದೆ. Thank you, bye. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.